ಗೌರಕ್ಕ, ಏ ಗೌರಕ್ಕ, ಯಾರು ಅದಿರ ಇಲ್ಲ ಏವ ಮನ್ಯಾಗ? ಎಷ್ಟೊತ್ತಾಯ್ತು ಒದರಾತೀನಿ? ಅಯ್ಯ ಅಯ್ಯ, ಮನ್ಯಾಗಾರ ಅದಾರ ಇಲ್ಲ ಇವ್ರು? ಎಷ್ಟೊತ್ತಾಯ್ತು ಕರ್ದೇ ಕರೆಯಕತ್ತೀನಿ. ಪೂಜೆಗೆ ಹೋಗೋಣ ಬಾ ಅಂತಂದು ಕರ್ಯಾಕ ಬಂದ್ ಬಾ ಅಂತ ಹೇಳ, ತಾನೇ ಈಗ ತಾನೇ ಹೋಗ್ಕೊಡಲ್ಲ ಅವ್ರು. ಸೈತಾರ ಮ್ಯಾಲ್ ರೂಮ್ದಾಗ ಅದಾರ ನೋಡ್ರಿ, ಹೋಗತ್ ಕಳ್ಸಿದ್ಲು. ಇಲ್ಲಿ ನೋಡಿದ್ರೆ ಇಲ್ಲೇ ಆಕಿ. ಅಯ್ಯೋ ಗೌರಕ್ಕ, ನೀ ಇಲ್ಲದಿಯೇನು? ನಾ ಅಲ್ಲಿ ಸೈತ ಮ್ಯಾಲ ಅದಾರ ನೋಡಿ ಹೋಗ್ರಿ, ಮ್ಯಾಲ ಹೋಗಿ ಬಂದೆ, ಮುಂದೆ ಹೋಗಿ ನೋಡಿದ್ನವ ಇಲ್ಲೇ ಇಲ್ಲ, ನೀ ಇಲ್ಲದಿಯಲ್ಲ. ಹ್ಮ್ ನಾ ಇಲ್ಲೇ ಅದೀನಿ. ಹಿತ್ತಲ್ದಾಗ ಇದೊಂದಿಟ್ಟು ಗಿಡ ಯಾಕ ಇದಾಗಿತ್ತು, ಮತ್ತೆ ಪೂಜೆಗೆ ಹೋಗ್ಬೇಕಲ್ವಾ, ಅದಕ್ಕೆ ನಸಕ್ನಾಗೆ ಜಲ್ದಿ ಎದ್ದೀನಿ ಅದಕ್ಕೆ. ಏ ಸೈತಾ, ಆ ಕುಕ್ಕರ್ ಸಿಟ್ಟಿ ಹೊಡ್ಯಾಕತೈತ್ ನೋಡು, ತೆಗಿ ಅದನ್ನ. ಹ್ಞೂ ಹ್ಞೂ ರೀ ಅತ್ತಿರಿ, ತೆಗ್ದಿ ನೋಡ್ರಿ. ಎಷ್ಟ್ ಜಲ್ದಿ ರೆಡಿ ಆಗಿ ನಿಂತಿ ಗೌರಕ್ಕ ನೀನು? ಎಷ್ಟ್ ಚಂದ ಕಾಣತ್ತೆ, ಹಸಿರು ಸೀರೆ ಉಟ್ಕೊಂಡು ಹೂವ ಹಾಕೊಂಡು ಬೆತ್ತಲ ಮನೆ ಹಾಕೊಂಡು ಚಂದ ರೆಡಿ ಆಗ್ಯಾವ. ನಡಿ ನಡಿವ, ಹಿಂಗ ಕೂತ್ರ ಮತ್ತೆ ಹೊತ್ತಾಕೈತಿ, ಗುಡಿಗೆ ಹೋಗ್ಬರು ನಡಿ. ಸೈತಾ ಬರ್ತಾಳ ಇಲ್ಲ? ಹ್ಮ್ ಹೋಗು ನಡಿ. ಏ ಸೈತಾ, ಏ ಸೈತಾ, ಬಾ, ರೆಡಿ ಅದನ್ವಾ, ಹೋಗು ನಡಿ ಗುಡಿಗೆ. ಅಲ್ಲ ಗೌರಕ್ಕ, ನಮ್ಮ ಹೆಣ್ಮಕ್ಳು ನವರಾತ್ರಿ ಬಂದ್ರೆ ಸಾಕು ಎಷ್ಟರ ಹುರುಪಿರ್ತಾರ. ಏನು ಸುದ್ದಿ, ನಸಕ್ನಾಗ ಏಳುದು, ಮನಿ ಸ್ವಚ್ಛ ಮಾಡೋದು, ಜಳಕ ಮಾಡೋದು, ಪೂಜೆ ಮಾಡೋದು, ಮತ್ತ ಮೂರ್ ನಾಲ್ಕು ಅನ್ನೋದ್ರಾಗ ಮತ್ತೆ ಗುಡಿಗೆ ಹೋಗಿ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡ್ ಬರೋದು, ಎಟ್ಟರ ಹುರುಪು ನೋಡು. ಹೌದವಾ? ಹಂಗ ಮತ್ತ ನಮ್ಗ ಈ ಕಡೆ ಕರ್ನಾಟಕದ ಕಡೆ ಹೆಣ್ಮಕ್ಳು ಅಂದ್ರೆ ಹಂಗೆ ಮತ್ತ ಪೂಜೆ ಪುನಸ್ಕಾರದೊಳಗ ಎಲ್ಲರೂ ಮುಂದೆ ಇರ್ತಾರೆ. ಅದ್ರಾಗ ಈ ನವರಾತ್ರಿ ಬಂದ್ರೆ ಒಂಬತ್ತು ದಿನ ಒಂಬತ್ತು ಥರ ಪ್ರಸಾದ ಮಾಡ್ಕೊಂಡು ಒಂಬತ್ತು ಥರ ಕಲರ್ ಸೀರೆ ಉಟ್ಕೊಂಡು, ಅದರ ಮತ್ತಷ್ಟ ಭಕ್ತಿಯಿಂದ ಎಷ್ಟು ನಸಕಿನಾಗ ಜಲ್ದಿ ಎದ್ದು ಮತ್ತು ಒಟ್ಟು ಪ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಮಡಿ ಅರ್ಬಿ ಹಾಕೊಂಡು ಎಲ್ಲ ಮತ್ತು ಪೂಜೆಗೆ ಪ್ರಸಾದ ಮಾಡಿಕೊಂಡು ಮತ್ತು ಹಿಂದಗಡೆ ಪೂಜೆ ಮಾಡಿ ಬಂದು ಮತ್ತೆ ಮಕ್ಕಳಿಗೆ ಗಂಡಗ ಮಕ್ಕಳಿಗೆ ಮಾಡೋದು. ಹೆಣ್ಮಕ್ಳದ್ದು ಒಂದು ಕೇಳ್ತೆ, ಎರಡು ಕೇಳ್ತೆ, ಆದ್ರೆ ಅವರು ಭಾರಿ ಬಿಡು ಅಂದ್ರೆ ಹೆಣ್ಮಕ್ಳು. ಕರೆನ ನೋಡ್ದವ್ರಕ್ಕ, ನೀ ಹೇಳೋದು ಭಾಳ ಅಂದ್ರೆ ಭಾಳ ಕರೆ. ಒಂಬತ್ತು ದಿನ ಒಂಬತ್ತು ದುರ್ಗೆ ಅವತಾರವನ್ನ ನಾವು ಪೂಜೆ ಪೂಜೆ ಮಾಡ್ತೀವಿ. ಅದರಿಂದ ಒಂದೊಂದು ಪೂಜೆಗೂ ಒಂದೊಂದು ಥರ ಫಲ ಸಿಗ್ತೈತಿ, ಹೌದಿಲ್ಲ? ಹ್ಞೂ ಹೌದವಾ. ಮತ್ತು ಒಂಬತ್ತು ದಿನ ಒಂಬತ್ತು ದೇವಿನ ನಾವು ಪೂಜೆ ಮಾಡ್ತೀವಿ, ಅಂದ್ರೆ ನವದುರ್ಗೆಯರು ಅಂತ. ದುರ್ಗಾ ದೇವಿಯೊಳಗೆ ಒಂಬತ್ತು ಅವತಾರದು. ಹ್ಞೂ ಹೌದು. ಮತ್ತೆ ಹಂಗ ಮುಂದೆ ಹೇಳ್ಕೊತ ಹೋಗಾಕತ್ತಿ ಬಾ ಗೌರಕ್ಕ, ಈಗ ಟೈಮ್ ಆಕೈತ್ವಾ. ಮತ್ತೆ ಹೆಣ್ಮಕ್ಳು ಕೂಡ್ಬಿಟ್ರ ಗದ್ಲು ಭಾಳ ಆಕೈತಲ್ಲ ಗುಡಿ ಬಲ್ಲಿ, ಹೋಗಿ ಬರು ನಡಿ ನಡಿ ನಡಿವಾ. ಏ ಸೈತಾ ಬಾರವಾ, ಜಲ್ದಿ ರೆಡಿ ಆಗ್ ಬಾ ನೀನು. ಹ್ಞೂ ಬಂದೆ ಬಂದೆ ರೀ ಅತ್ತಿರಿ. ಮಲ್ಲಮ್ಮ ಬೇಕು ಬರ್ಲೇ ಇಲ್ಲ ನೋಡ ಗೌರಕ್ಕ, ಲೇಟ್ ಆಕೈತಂದ್ಲು. ಬಾ ಸುನಂದಕ್ಕ, ಇಲ್ಲಿ ಮುಂದೆ ಬಾ. ರಾಜ ಬಂದಾನ ಹೌದಾ? ಹ್ಞೂ ವಾ ಬಂದಾನ, ಮೊನ್ನೆನೆ ಬಂದಾನ. ಯಾಕನ ನಿಂತಾನ ಯಾಕ ಮತ್ತೆ ಏಟ್ ಮಾಡಿದ್ರೆ ಮತ್ತೆ ತಂದೆ ತಾಯಿ ಜೀವನ ಅನ್ಸುದೇ ಅಲ್ವಾ, ಎರಡು ದಿನ ಮಾಡ್ತಾರ.
ಆ ಕಡೆ ಒಂದಿಟ್ಟು ಹಸಿ ಪಿಸಿ ಬರೋಟ್ಲೆ ನೆನಪಾಗುದೇ ಇರ್ಲಿ ತೋ, ಬೇಷ್ ಆಯ್ತು. ಹ್ಞೂ ಹೌದು ನೋಡಕ್ಕಿ, ಮಲ್ಲಮ್ಮ ಬರ್ತೀನಂದ್ಲು, ಯಾಕ ಲೇಟ್ ಆಯ್ತು, ಉಡಿ ಹೊಂಟೈತೆನ, ಸೂಟಿ ಕೊಟ್ಟಂಗಿಲ್ಲನ, ಅದಕ್ಕೆ ನಾ ಆಮೇಲೆ ಬರ್ತೀನಿ ಹೋಗ್ರಿ ಅಂತ ಅಂದ್ಲು. ಎಷ್ಟು ಜಲ್ದಿ ಬಂದು ಪೂಜೆ ಮಾಡಿ ಹೋಗ್ಯಾರ ನೋಡ್ರಿ. ನಾವೇ ಜಲ್ದಿ ಅಂದ್ರೆ ನಮ್ಕಿನ ಬಂದು ಪೂಜೆ ಮಾಡಿ ಹೋಗ್ಯಾರ, ಎಲ್ಲ ದೀಪ ಗೀಪ ಹಚ್ಚೆ ಹೋಗ್ಯಾರ ನೋಡ್ರಿ. ಹ್ಞೂ ಹಂಗೆ ಮತ್ತೆ ನಾ ನಾನೇ ಜಲ್ದಿ ಅಂದ್ರೆ ನಮ್ಕಿನ ಜಲ್ದಿ ಬರೋರು ರಗಡ್ ಮಂದಿ ಇರ್ತಾರವ. ಹ್ಞೂ ಬರ್ರಿ, ಪೂಜೆ ಮಾಡಿ ಬರ್ರಿ, ಹೋಗ್ರಿ. ಶಿಲ್ಪ ಸಹಿತ ಹೋಗ್ರಿ ನೀವು. ನಾವು ಹೊಟ್ಟೆ ಯಾಕ್ರಿ ನೀವು ನಡ್ರಿ, ಅಷ್ಟು ಕೂಡ ಪೂಜೆ ಮಾಡೋಣ, ಉಡಿ ತುಂಬಾಕ್ ಬರ್ತೈತಿ. ಬಾಯ್ ಸಹಿತ ದೀಪ ಹಚ್ಚಿ ಬಾ, ನಿಂಬೆ ಹಣ್ಣು ಇದ್ರಾಗ ದೀಪ ಹಚ್ಚಿ ಮುಂದೆ ಉಡಿ ತುಂಬ, ಆಮೇಲೆ ಉಳ್ದಾಗಿನವ್ರು ತುಂಬಾಕತ್ತಿ. ಬರ್ರಿ ಅತ್ತಿರಿ, ಬಂದೆ ಅತ್ತಿರಿ. ಇದು ಅಷ್ಟೇ ಇದು ಇಲ್ರಿ, ಎಲಿ ಮತ್ತು ಕಡ್ಲಿಕಾಯಿ ರೀ, ಕಡ್ಲಿ ಬೇಳೆ ನಡಿತೈತಲ್ರಿ? ನಡಿತೈತಿ ನಡಿತೈತಿ. ತುಂಬ ಬಾಳೆಹಣ್ಣು ಅದಾವಲ್ಲ ತುಂಬಿಡು, ಅದಕ್ಕೇನಾಗ್ತೈತಿ, ಹೂವು ಇವ ಮತ್ತು ಇವ್ರಿಗೆ ತುಂಬಾಕ್ ಬರ್ತೈತಿ. ದೀಪ ಒಂದು ಹಚ್ಚಿ ಬಿಡುವ. ಅವ್ವ ತಾಯಿ, ಎಲ್ಲಾರನ್ನೂ ಕಾಪಾಡು ತಾಯಿ, ಎಲ್ಲಾರ್ಗೂ ಒಳ್ಳೇದು ಮಾಡು. ಯಾರ್ಯಾರು ಏನೇನು ಆಸೆ ಇಟ್ಕೊಂಡಾರೆ ಎಲ್ಲರಿಗೂ ಒಳ್ಳೇದು ಮಾಡು. ಜಗತ್ನಾಗ ಎಲ್ಲರೂ ಚಂದ ಇರಲಿ, ಯಾವ ರೋಗ ರುಜಿನೂ ಮತ್ತೆ ಬಂದ ನಮ್ಮ ದೇಶಕ್ಕೆ ಇದು ಆಗದೆ ಇರಲಿ, ಎಲ್ಲರೂ ಆರೋಗ್ಯವಾಗಿರಲಿ. ನಿನ್ನ ದಯೆ ಎಲ್ಲ ಮಕ್ಕಳ ಮೇಲೂ ಇರಲಿ ತಾಯಿ, ಎಲ್ಲ ಈ ದೇಶದ ಮಕ್ಕಳ ಮೇಲೆ ಇರಲಿ. ಹೋರ್ವಾ ನೀವು ತುಂಬೋರಿ, ದೀಪ ಗೀಪ ಹಚ್ಚೋರಿ. ಹಚ್ಚಿದೇನ ದೀಪ ಸಹಿತ ಇದು ದೀಪ? ಹ್ಞೂ ಹಚ್ಚಿದೆ ರೀ. ಒಂದಿಟ್ಟು ಗಾಳಿ ಇದಾಗತೈತಿ, ಗಾಳಿ ಶಾಂತ ಆಗತೈತಿ, ಅದಕ್ಕೆ ಕೈ ಹಿಡಿದಿದ್ದೆ ನೋಡ್ರಿ. ಹಿಂಗೆ ಕೈ ಹಿಡಿದೇನ್ರಿ, ಹಚ್ಚಿರಿ. ನಿಂದ್ರಿ, ನಾ ಹಿಡಿತೀನಿ ನಿಂದ್ರಿ, ಅದು ಯಾಕೆ ಇಟ್ ಮಾಡತ್ರಿ? ಹಚ್ಚಿ. ಹ್ಞೂ ಒಂಬತ್ತು ದಿನನೂ ಒಂಬತ್ತು ಥರ ಅಲ್ಲ, ಎಷ್ಟೊಂದು ಮಾಡ್ತಾರೆ. ಸೀರೆ ಹಂಗೆ ಉಟ್ಕೊಂಬರ್ತಾರೆ ಹೆಣ್ಮಕ್ಳು, ಭಾಳ ಚಂದ ಉಟ್ಕೊಂಬರ್ತಾರೆ. ಸೀರೆ ಅದನ್ನ ಉಟ್ಕೊಂಬರ್ಬೇಕು ಇದನ್ನ ಉಟ್ಕೊಂಬರ್ಬೇಕಂತ ಏನಿಲ್ಲ, ಪಾಪ ಒಬ್ಬೊಬ್ಬರ ಹತ್ರ ಇರುವುದಿಲ್ಲ, ಬಡವ್ರ ಹತ್ರ. ಭಕ್ತಿ ಒಂದ ನೋಡ್ತಾ ದೇವಿ, ಇದ್ರೆ ಉಟ್ಕೊಂಬರ್ದು, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ನಾವು ಉಟ್ಕೊಂಡ ಬರ್ಬೇಕಂತ ಏನಿಲ್ಲ. ಮನಸ್ಸೊಂದು ಸುದ್ದಿದ್ದು ಚಂದಾಗೆ ನಾವು ಬೇಡ್ಕೊಂಡ್ರೆ, ದೇವಿನ ಪ್ರಾರ್ಥನೆ ಮಾಡಿದ್ರೆ ಏನು ಬೇಕಾದರೂ ವರ ಕೊಡ್ತಾಳೆ ದೇವಿ. ಹ್ಞೂ ಕರೆಕ್ಟ್ ಹೇಳಿದಿ ನೋಡಿ ಗೌರಕ್ಕ. ಹಚ್ಚಿದ್ರೇನೋ ಬರ್ರಿ, ಉಡಿ ತುಂಬ್ಕೊ ಬರ್ರಿ, ಜಲ್ದಿ ಹೋಗುನ್ ಬರ್ರಿ. ಮತ್ತೆ ಮನೆಗೆ ಹೋಗಿ ಮತ್ತೆ ಮನೆ ಕೆಲಸ ಬಗಸಿ ಹುಡುಗರು ಸಾಲಿಗೆ ಹೋಗು ಮಾಡು ಇರ್ತಾವ, ಬರ್ರಿ. ನಡಿ ನಡಿವಾ ಶಿಲ್ಪ ಬಾ, ಸೈತ ಬಾ ನೀನು. ಬಾರ ಗೌರಕ್ಕ, ನೀನು ಕುಂದ್ರ ಬಾ. ಬಂದೆ ಬಂದೆ. ಅಯ್ಯ ನಾವು ಕೂತೇವಿ, ಮತ್ತೆ ಪಾಪ ಸಹಿತ ಒಬ್ಬ ಕೂತಾರ, ಮತ್ತೆ ಉಡಿ ತುಂಬೋರು ಯಾರ? ನಾ ತುಂಬ್ತೀನಿ ನಡ್ರಿ, ನಿಮಗೆ ಮೊದಲು ಮೂರು ಮಂದಿಗೆ ತುಂಬ್ತೀನಿ, ಶಿಲ್ಪಕ್ಕರ ನೀವು ನನಗೆ ಆಮೇಲೆ ತುಂಬ್ರಿ, ನಡಿತೈತಿ. ಅಟ್ ಮಾಡ್ರಿ, ಆಕಿ ನೀನು ತುಂಬ್ತಾಳ, ನೀ ಆಕಿಗೆ ತುಂಬ. ಅಟ್ಟೆ ಕೂತ್ ಬಿಡು, ನಾ ಇಟ್ಟು ತುಂಬ್ತೀನಿ.
ಉಡಿ ತುಂಬಿದ ಬಳಿಕ.
ಗೌರಕ್ಕ, ಇದು ಎರಡನೇ ದಿನ ಅಲ್ಲ, ನವರಾತ್ರಿ ಎರಡನೇ ದಿನ ಇದು, ಹೌದಲ್ಲ? ಹೌದು, ಇದು ನವರಾತ್ರಿಯ ಎರಡನೇ ದಿನ, ಅಂದ್ರೆ ಬ್ರಹ್ಮಚಾರಿಣಿ ದೇವಿ ಎರಡನೇ ದಿನ ಇದು. ಮೊದಲೇದು ನಿನ್ನೆ ಶೈಲಪುತ್ರಿ ಆಯ್ತು, ಇವತ್ತು ಬ್ರಹ್ಮಚಾರಿಣಿ. ಅಂದ್ರೆ ನವರಾತ್ರಿ ಅಂದ್ರೆ ಒಂಬತ್ತು ದಿನ ಒಂಬತ್ತು ದುರ್ಗೆಯನ್ನು ಆರಾಧನೆ ಮಾಡು ಮಾಡುವಂಥ ಹಬ್ಬಿದು. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಬಿಳಿ ಬಣ್ಣದೊಳಗೆ ಸೀರೆ ಉಡ್ತಾಳ, ಕುಮಂಡ್ ಕಮಂಡಲ ಜಪಮಾಲೆ ಹಿಡಿದು ಬರಗಾಲ್ನಲ್ಲೇ ನಡೆದು ಬರ್ತಾಳಂತ. ಮತ್ತು ಈ ದೇವಿ ಏನಂದ್ರೆ ಶುದ್ಧತೆ ಮತ್ತು ಶಾಂತತೆಯನ್ನು ಪ್ರತಿಬಿಂಬಿಸ್ತಾಳಂತ. ಧ್ಯಾನ ಬುದ್ಧಿಕೆಯಂತಿಕೆಯನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಅನುಗ್ರಹಿಸುವುದು ತಾಯಿ ಅಂತ. ಪ್ರೀತಿ ಪ್ರಾಮಾಣಿಕತೆಯನ್ನು ಸಂಕೇತಿಸುತ್ತ. ಮತ್ತು ಆಧ್ಯಾತ್ಮಿಕ ಸಾಧನೆ, ಶಕ್ತಿ, ಸಂತೋಷ ಬಯಸುವ ಭಕ್ತರು ದೇವಿ ಬ್ರಹ್ಮಚಾರಿಣಿಯನ್ನು ಭಕ್ತಿಯಿಂದ ಪೂಜಿಸಬೇಕು. ಬ್ರಹ್ಮಚಾರಿಣಿ ದೇವಿಯನ್ನು ಅಪರ್ಣ, ಯೋಗಿನಿ, ತಪಸ್ವಿನಿ ಎಂಬ ನಾಮಗಳಿಂದಲೂ ಕರೀತಾರೆ. ಅತ್ತೇರಿ, ಮತ್ತು ಬ್ರಹ್ಮಚಾರಿಣಿ ದೇವಿಯನ್ನು ಕಠಿಣ ತಪಸ್ಸು ಮಾಡ್ಯಾಳ ಅಂತ ಅವಾಗೇನ ಅದು ಪ್ರತೀತಿ ಐತಲ್ರಿ, ನಾನು ಓದ್ದಂಗೆ ಐತ್ರಿ, ಕೇಳೀನಿ. ಏನ್ರಿ ಅದು? ಹ್ಞೂ ಹೌದವ, ಕರೇನೆ. ಬ್ರಹ್ಮಚಾರಿಣಿ ದೇವಿ ಕಠಿಣ ತಪಸ್ಸು ಆಚರಿಸ್ಯಾಳ. ಅಂದ್ರ ಸತಿಯು ಬ್ರಹ್ಮಚಾರಿಣಿಯಾಗಿ, ಅಂದ್ರ ದಕ್ಷ ಮಹಾರಾಜನ ಮಗಳಿರ್ತಾಳಲ್ಲ ಸತಿ, ಆಕಿ ಬ್ರಹ್ಮಚಾರಿಣಿಯಾಗಿ ಶಿವನಿಗಾಗಿ ಮಾಡಿದ ತಪಸ್ಸು ಅಂತಿದ್ದ ಭಾಳ ಕಠಿಣ ಶ್ರಮ ಪಟ್ಟ. ಅಂದ್ರೆ ಸುಮಾರು ಒಂದು ಸಾವಿರ ವರ್ಷಗಳ ಕಾಲ ಕೇವಲ ಹಣ್ಣುಗಳು ತಿಂದು ತಪಸ್ಸು ಆಚರಿಸ್ಯಾಳಂತ. ಮತ್ತು ನೂರು ವರ್ಷ ಮತ್ತು ಬರೀ ಹಸಿರು ತರಕಾರಿ ತಿಂದು ನೆಲದ ಮೇಲೆ ಮಲ್ಕೊಂಡು ಅದನ್ನು ಅದೇನು ತಪಸ್ಸು ಆಚರಿಸ್ಯಾಳ. ಮತ್ತು ಇನ್ನೂ ಒಂದು ನಂಬಿಕೆ ಐತಿ, ಏನಂದ್ರೆ ಮೂರು ಸಾವಿರ ವರ್ಷಗಳ ಕಾಲ ಬರೀ ಬಿಲ್ವ ಪತ್ರೆ ಪತ್ರೆ ಬರ್ತಾವಲ್ಲ, ಅದನ್ನು ಸೇವಿಸಿ ತಪಸ್ಸು ಆಚರಿಸ್ಯಾಳ. ಕೊನೆಗೆ ಸಂಪೂರ್ಣಾಗಿ ಆಹಾರ ನೀರನ್ನು ಬಿಟ್ಟು ಬಿಟ್ಲು ಅಂತ ಒಂದು ಪ್ರತೀತಿ ಐತವ. ಹಾಗಾಗಿ ಅದು ಹಂಗೆ ಅಷ್ಟು ಕಠಿಣ ವ್ರತ ಆಚರಿಸ್ಯಾಳ ಶಿವನಿಗಾಗಿ. ಮತ್ತು ಇನ್ನೊಂದೇನಂದ್ರೆ ಬ್ರಹ್ಮಚಾರಿಣಿ ದೇವಿ ಮಂಗಳ ಗ್ರಹವನ್ನು ಆಳ್ ಆಳ್ತಾಳ, ಸ್ವಾಧಿಷ್ಠಾನ ಚಕ್ರವನ್ನು ಪ್ರತಿನಿಧಿಸ್ತಾಳ. ರಾಶಿ ಚಕ್ರದೊಳಗೆ ಮಂಗಳ ದೋಷವಿದ್ದವರು ಈ ದೇವಿಯನ್ನು ಬ್ರಹ್ಮಚಾರಿಣಿ ಭಕ್ತಿಯಿಂದ ಪೂಜಿಸಿ ಕಡ್ಡಾಯ ಉಪವಾಸ ಮಾಡಿದ್ರೆ ಕರೆನೆ ಮಂಗಳ ದೋಷ ಎಲ್ಲಾನು ಮಂಗಳ ದೋಷ ಆಗ್ತೈತಿ, ಬಯಕೆಗಳೆಲ್ಲ ಈಡೇರ್ತಾವ. ಹಾ ಗೌರಕ್ಕ, ಮತ್ತು ಬ್ರಹ್ಮಚಾರಿಣಿ ದೇವಿನ ಪೂಜೆ ಮಾಡೋದು ಹೆಂಗಂದ್ರೆ ಮುಂಜಾನೆ ಜಲ್ದಿ ಎದ್ದು ಮನೆಯೆಲ್ಲ ಸ್ವಚ್ಛಗೊಳಿಸಿ, ಪೂಜೆ ಕೊನೆ ಸ್ವಚ್ಛಗೊಳಿಸಿ, ಮತ್ತು ಸ್ನಾನ ಮಾಡಿ ಮಡಿ ಅರ್ಬಿ ಧರಿಸಿ ದೇವಿ ಪ್ರತಿಷ್ಠಾಪನೆ ಅಂತ ನವರಾತ್ರಿ ಮೊದಲೇ ದಿನಾನೇ ಆಗಿರ್ತೈತೆ. ಆಮೇಲೆ ವಿಗ್ರಹದ ಮುಂದೆ ದೇವಿ ವಿಗ್ರಹದ ಎದುರ ದೀಪ ಹಚ್ಚಿ ಅರಿಶಿನ ಕುಂಕುಮ ಹಾಕಿ ಹೂಗಳಿಂದ ಇದು ಮಾಡ್ತಾರೆ. ಆಮೇಲೆ ನೈವೇದ್ಯ ತಯಾರಿಸಿ ಸಿಹಿ ಪದಾರ್ಥ ಅರ್ಪಿಸ್ತಾರೆ. ಬ್ರಹ್ಮಚಾರಿಣಿ ಮಂತ್ರ, ದುರ್ಗಾ ಸಪ್ತಶತಿ ಪಠ ಪಠನ ಮಾಡ್ತಾ ಪೂಜೆ ಮಾಡ್ತಾರೆ. ಹೌದಿಲ್ಲ ಗೌರಕ್ಕ? ಕರೆಕ್ಟ್ ಇಲ್ಲ ನಾ ಹೇಳೋದು? ಹ್ಞೂ ಹೌದು ನೋಡ, ನೀ ಹೇಳೋದು ಕರೆನೆ. ಮತ್ತೆ ಎಲ್ಲ ಒಂಬತ್ತು ದಿನನೂ ಕರೆಕ್ಟ್ ಏನೋ ಎಲ್ಲ ಮನೆ ಸ್ವಚ್ಛಗೊಳಿಸಿ, ಎಲ್ಲ ಶುದ್ಧಗೊಳಿಸಿ, ಸ್ನಾನ ಮಾಡಿ, ಜಳಕ ಮಾಡಿ, ಮಡಿ ಅರ್ಬಿ ಉಟ್ಟು ಎಲ್ಲ ಹಂಗ ಮಾಡ್ತಾರಲ್ಲ, ಕರೆನಲ್ಲ? ಹ್ಞೂ ಹೌದು, ಎಲ್ಲ ಒಂಬತ್ತು ದಿನಾನು ಒಂಬತ್ತು ವಾರನೂ ಹಂಗ ಮಾಡ್ತಾರೆ. ಮತ್ತು ಯಾವ ಮಂತ್ರ ಅನ್ಬೇಕು ಪೂಜೆ ಮಾಡ್ಬೇಕಂದ್ರ?
ನೀನು ಹೇಳ್ಬಿಡು ಗೌರಕ್ಕ, ಯಾವ ಮಂತ್ರ ಅನ್ಬೇಕು, ಯಾವ ಮಂತ್ರ ಹೇಳಿದ್ರಿ ಏನು ಅಂತ ನೀನು ಹೇಳ್ಬಿಡು. ಮಂತ್ರ ಯಾವ ಮಂತ್ರ ಅನ್ಬೇಕು ಬ್ರಹ್ಮಚಾರಿಣಿ ದೇವಿಗೆ? ಯಾವ ಮಂತ್ರ ಅನ್ಬೇಕಂದ್ರೆ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸೋ ಟೈಮ್ದಾಗ ನಾವು ಬೇಡ್ಕೋತಿರ್ತೀವಲ್ಲ, ಅವಾಗ ಓಂ ದೇವಿ ಬ್ರಹ್ಮಚಾರಿಣೈ ನಮಃ ಅಂತ ಈ ಮಂತ್ರ ಅನ್ಬೇಕು. ಮತ್ತು ಅದರ ಜೊತೆಗೇನೆ ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಇದನ್ನ ಹೇಳಬೇಕು. ಅಂದ್ರೆ ಇದು ಬ್ರಹ್ಮಚಾರಿಣಿ ದೇವಿಗಂತಾನೆ ಇರೋ ಇದೊಂದು ಮಂತ್ರ. ಅದೊಂದು ಅಂದ್ರೆ ಒಂದು ಪೂಜೆ ಸಂಪೂರ್ಣವಾಗಿ ಮುಗಿತೈತಿ ಅಂತ ಅರ್ಥ. ಇದನ್ನು ಹೇಳ್ಕೋತ ನಾವು ಇದು ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ತಾವು ಅನ್ನೋದೊಂದು ನಂಬಿಕೆ. ಮತ್ತು ಹಂಗೆ ಇನ್ನೂ ಒಂದೈತಿ, ಏನಂದ್ರೆ ದದಾನಕರ ಪದ್ಮಾಭ್ಯಾಂ ಅಕ್ಷಮಾಲ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯತಮ. ಈ ಮಂತ್ರ ಅನ್ನೋದ್ರಿಂದ ಶ್ರೇಯಸ್ಸು ಸಿಗ್ತೈತಿ ಅಂತ ದೊಡ್ಡೋರು ಹೇಳ್ತಿದ್ರವ. ಎಷ್ಟು ಅರ್ಥ ಐತಲ್ಲ ಗೌರಕ್ಕ, ಒಂದೊಂದು ದೇವಿದು ಒಂದೊಂದು ಥರ ಎಷ್ಟು ಅರ್ಥ ಐತಿ. ಈ ನವ ನವ ನವರಾತ್ರಿ ಒಳಗೆ ಒಂಬತ್ತು ದುರ್ಗೆಯರು, ನವದುರ್ಗೆಯರು, ಎಷ್ಟು ಅರ್ಥ ಅದ ಒಂದೊಂದು ದೇವಿಗೂ. ಎಲ್ಲ ದೇವಿನೂ ಒಂದೇ ಅವತಾರ, ಆದ್ರೆ ಅದ್ರೊಳಗ ಒಂಬತ್ತು ಅವತಾರ ಎತ್ತ, ದುರ್ಗೆ ಒಳಗೆ ಒಂಬತ್ತು ಅವತಾರ ಎತ್ತ, ಹೌದಲ್ಲ? ಕರೇನೇವ, ಅದು ಒಬ್ಬೇಕನೆ, ಆದ್ರೆ ಅದ್ರಾಗ ಒಂದೊಂದು ಇದ್ರಾಗೂ ಒಂದೊಂದು ಅವತಾರ ಎತ್ತಿ ತನ್ನ ಏನದು ತನ್ನ ರೂಪವನ್ನು ತೋರ್ಸ ಭಕ್ತರಿಗೆ. ಅತ್ತಿರಿ ಹಂಗಾದ್ರೆ ನವದುರ್ಗೆಯರು ಅಂತಾರಲ್ಲ, ಆ ನವದುರ್ಗೆಯರು ದುರ್ಗಾ ಮಾತೆಯೊಳಗೆ ಒಂಬತ್ತು ಅವತಾರ. ಅವ್ರು ಒಬ್ಬೊಬ್ರು ಒಂದೊಂದು ಹೆಸರ. ನಿನ್ನೇನೈತಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಮತ್ತು ಮುಂದೆ ಯಾವ್ರೀನ? ಹೌದವ, ಫಸ್ಟ್ನೇದು ಶೈಲಪುತ್ರಿ, ಎರಡನೇದು ಬ್ರಹ್ಮಚಾರಿಣಿ, ಮೂರನೇದು ಚಂದ್ರಘಂಟ, ನಾಲ್ಕು ಕೂಷ್ಮಾಂಡ, ಐದು ಸ್ಕಂದಮಾತ, ಆರು ಕಾಳರಾತ್ರಿ ಮಹಾಮಯ, ಮಹಾಗೌರಿ, ಸಿದ್ಧದಾತ್ರಿ. ದುರ್ಗಾ ಮಾತೆಯನ್ನು ಹಿಡಿದ ಒಂಬತ್ತು ಅವತಾರವಾಯು. ಹೌದನ್ರಿ ಅತ್ತಿರಿ, ಎಷ್ಟರ ಅರ್ಥ ಐತಿ ನೋಡ್ರಿ, ನಮಗೆ ಇಷ್ಟು ಗೊತ್ತಾ ಇದ್ದಿದ್ದಿಲ್ಲ. ಹೇಳಿದ್ರಿ ಚಲೋ ಆಯ್ತು, ನಾವು ತಿಳ್ಕೊಂಡಂಗಾಯ್ತು.